ಜಾತಿ ಗಣತಿಯ ವಿಷಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತೆಗೆದುಕೊಂಡ ನಿರ್ಣಯಕ್ಕೆ ಅವರ ಕ್ಯಾಬಿನೆಟ್ಟಲ್ಲಿನ ಅರ್ಧದಷ್ಟು ಸಚಿವರು ವಿರೋಧ ವ್ಯಕ್ತಪಡಿಸಿದರು ಸಹ ಮುಖ್ಯಮಂತ್ರಿಗಳು ಎಲ್ಲ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಎಂದು ಉಲ್ಲೇಖಿಸಿರುವುದು ಮೂರ್ಖತನದ ಪರಮಾವಧಿ ಎಂದು ಶಾಸಕ ಡಾ.ಚಂದ್ರು ಲಮಾಣಿ ಹೇಳಿದರು. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ಶನಿವಾರ ಹಿಂದೂಪರ ಸಂಘಟನೆಗಳು ಹಿಂದೂ ಉಪ ಜಾತಿಗಳ ಕಾಲಂನಲ್ಲಿ ಕ್ರಿಶ್ಚಿಯನ್ ಎಂದು ನಮೂದಿಸಿದ ರಾಜ್ಯ ಸರ್ಕಾರದ ವಿರುದ್ಧ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಕ್ಷೇತ್ರದ ಶಾಸಕರು ಭಾಗವಹಿಸಿ ಮಾತನಾಡಿದರು. ಈ ವೇಳೆ ಶ್ರೀರಾಮ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜು ಖಾನಪ್ಪನವರ್ ಹಾಗೂ ಪಟ್ಟಣದ ಹಿಂದೂಪರ ಸಂಘಟನೆಯ ಮುಖಂಡ ಸಂತೋಷ್ ಕುರಿ ಮಾತನಾಡುತ್ತಾ, ಮುಖ್ಯಮಂತ್ರಿಗಳು ನಮ್ಮ ಸಮಾಜದವರೇ ಆದರೂ ಸಹ ಎಲ್ಲ ವರ್ಗಗಳ ಮುಖ್ಯಮಂತ್ರಿ ಆಗಿರದೆ ಕೇವಲ ಎರಡು ವರ್ಗಗಳ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುತ್ತಿರುವುದು ಖಂಡನೀಯ ಎಂದರು. ಮುಸ್ಲಿಮರಿಗೆ ಹಾಗೂ ಕ್ರಿಶ್ಚಿಯನ್ ಸಮಾಜಕ್ಕೆ ಕೋಟಿಗಟ್ಟಲೆ ಹಣ ಬಿಡುಗಡೆ ಮಾಡಿರುವ ಸುದ್ದಿ ಬರುತ್ತದೆ, ನಮಗೆ ಜೀರೋ ಎನ್ನುವಂತಾಗಿದೆ. ಹಿಂದೂಪರ ಸಂಘಟನೆಗಳಿಂದ ಹೋರಾಟಕ್ಕೆ ಮುಂದಾದರೆ ಪೊಲೀಸರು ಹತ್ತಿಕ್ಕುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಪ್ರತಿಭಟನೆಯ ಪೇಟೆ ಆಂಜನೇಯ ದೇವಸ್ಥಾನದಿಂದ ಆರಂಭವಾಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಆಯ್ದು ನೆಹರು ವೃತ್ತದ ಬಳಿ ಬಂದು ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ತಮ್ಮ ಆಕ್ರೋಶ ಹೊರಹಾಕಿದರು. ನಂತರ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಗರ ಘಟಕ ಅಧ್ಯಕ್ಷ ನಾಗರಾಜ ಲಕ್ಕುಂಡಿ, ಶಿವಪ್ರಕಾಶ್ ಮಹಾಜನ ಶೆಟ್ಟರ್, ಚಂದ್ರಕಾಂತ್ ನೂರಶೆಟ್ಟರ್, ಜಿ ಆರ್ ಕುಲಕರ್ಣಿ, ಸಂದೀಪ ಕಪ್ಪತ್ನವರ್, ರಾಮಣ್ಣ ಕಂಬಳಿ, ಪ್ರವೀಣ್ಗೌಡ ಪಾಟೀಲ್, ರಾಜೀವ ರೆಡ್ಡಿ ಬೊಮ್ಮನಕಟ್ಟಿ, ಯಲ್ಲಪ್ಪ ಇಂಗಳಗಿ, ಸುರೇಶ್ ಅಕ್ಕಿ, ಶಂಕರ್ ಮರಾಠೆ, ಪಕ್ಕೀರೇಶ ಕರಿಗಾರ, ಈರಣ್ಣ ಅಂಗಡಿ, ಪರಶುರಾಮ್ ಡೊಂಕಬಳ್ಳಿ, ಶಶಿ ಪೂಜಾರ, ಈರಣ್ಣ ಕೋಟಿ, ಜಗದೀಶ್ ತೇಲಿ, ಶರಣು ಕೋಟಿ, ಗೌತಮ್ ಕಪ್ಪತ್ತನವರ್, ಪ್ರಕಾಶ್ ಶೆಳಕೆ, ರಾಜು ಚೋಟಗಲ್ ಸೇರಿದಂತೆ ಇನ್ನೂ ಹಲವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. News bureau Chandrashekhar Somannavar.
Jai Shriram, Jai Shriram, Jai Shriram, Jai Shriram, Jai Shriram, Jai Shriram. Hindu ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹಿಂದೂ ಪರ ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕಾರಣ ಮತ್ತು ಉದ್ದೇಶ ಇಷ್ಟೇ. ಇದೇನು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಕೇವಲ ಎರಡು ಕೋಮಿಗೆ ಮುಖ್ಯಮಂತ್ರಿಗಳಾಗಿದ್ದಾರೋ ಎಲ್ಲರಿಗೂ ಮುಖ್ಯಮಂತ್ರಿ ಆಗಿದ್ರು ನಮಗೂ ತಿಳಿದಾಗೈತೆ. ಯಾಕಂದ್ರ ನಾವೆಲ್ಲ ನಿಮ್ಗೆ ನಮ್ಮ ಸಮಾಜದವ್ರು ಅಂತೇಳಿ ಓಟ್ ಹಾಕಿವಿ, ನಮ್ಮ ಸಮಾಜಕ್ಕೆ ಏನಿಲ್ಲಂಗಾಗೈತಿ. ಕೇವಲ ಅಲ್ಪಸಂಖ್ಯಾತರಿಗೆ ಮತ್ತು ಕ್ರೈಸ್ತರಿಗೆ ದಿನ ಬೆಳಗ್ಗೆ ಪೇಪರ್ ಹೊಲ್ಸಿದ್ರೆ ಸಾಕು, ಅಷ್ಟು ಕೋಟಿ ಬಿಡುಗಡೆ, ಇಷ್ಟು ಕೋಟಿ ಬಿಡುಗಡೆ. ನಮಗೆ ನೋಡಿದ್ರೆ ಜೀರೋ ಜೀರೋ ಜೀರೋ. ಇಂತಹ ಪರಿಸ್ಥಿತಿ ಒಳಗೆ ನಾವಿದ್ದಾಗ ನಮ್ಮನ್ನ ನೋಡತಕ್ಕಂಥ ಸಮಾಜದವ್ರು ನೀವೇ ನೋಡುವಲ್ರಿ, ಇನ್ನು ಯಾರಿಗೆ ನಮ್ಮನ್ನ ನೋಡ್ತಾರ? ಆ ಕಾರಣಕ್ಕಾಗಿ ಬಹಳ ನೋವಿಂದ ಹೇಳ್ತಾ ಇದ್ದೀನಿ, ನಾವೆಲ್ಲ ಇಷ್ಟಕ್ಕೆ ಸುಮ್ ಬಿಡುದಿಲ್ಲ. ನಮಗೇನು ಸರಿಯಾದ ಸರ್ಕಾರ ಸವಲತ್ತು ಸಿಗ್ಬೇಕು, ಸಿಗದೇ ಇದ್ರೆ ಸಿದ್ದರಾಮಯ್ಯ ಅವರ ನಾವೇ ನಿಮ್ಮನ್ನ ಬಿಡುದಿಲ್ಲ. ಯಾಕಂದ್ರೆ ಫಸ್ಟ್ ನಮ್ದು ಹಿಂದೂ ಅಂದ್ಮೇಲೆ ನಾವು ಕುರುಬರು. ಆ ಕಾರಣಕ್ಕಾಗಿ ನಿಮ್ಗೆ ಹೇಳ್ತಾ ಇರೋದು ಇಷ್ಟ ಉದ್ದೇಶ ಏನಿವತ್ತು ಕ್ರಿಶ್ಚಿಯನ್ಗೆ ಮತ್ತು ಅಲ್ಪಸಂಖ್ಯಾತರಿಗೆ ಅನುದಾನ ಕೊಡ್ತಾ ಇದೀರಿ, ಅದನ್ನ ನಮಗೂ ಕೊಡಿ, ಇಲ್ಲದಿದ್ರೆ ನಾವೇ ನಿಮ್ಮನ್ನು ಬಿಡುದಿಲ್ಲ ಅಂತೇಳಿ ಈ ಸಂಘಟನೆ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಇವತ್ತ ಯಾಕೆ ನಾವು ಇದು ಇಟ್ಕೊಂಡಿವಿ ಅಂದ್ರೆ, ನೀವು ಗದಗ ಬರ್ತಾ ಇದೀರಿ, ಗದಗ ಬರಿ ಅಂತೇಳಿ ಪೊಲೀಸರು ಸಹ ಈ ಒಂದು ಕಾರ್ಯಕ್ರಮ ಹತ್ತಕ್ಕೂ ಅಂತ ಕೆಲಸ ಮಾಡಿದ್ರು. ಡಿವೈಎಸ್ ಪಿ ಫೋನ್ ಮಾಡಿ ಎಸ್ ಪಿ ಆಫೀಸಿಗೆ ಬಾ ಅಂತ ಕೇಳಿದ್ರು. ನಾ ಎಸ್ ಪಿ ಆಫೀಸಿಗೆ ಬರ್ಲಿಪ್ಪ, ಬೇಕಾ ನೀನ ಇಲ್ಲಿ ಬಾ ಅಂತ ನಾನು ಹೇಳಿದೆ ಡಿವೈಎಸ್ ಪಿಗೆ. ಯಾಕಂದ್ರೆ ಹಿಂದೂ ಹೋರಾಟ ಅಂದ್ಕೂಡ್ಲೆ ಹತ್ಕೂದು, ಹದಿನೆಂಟಕ್ಕಿದ್ದಂತ ಹೋರಾಟವನ್ನ ಇಪ್ಪತ್ತಕ್ಕೆ ಹಾಕೊಂಡ್ವಿ, ಇದಕ್ಕೂ ಬಿಡ್ತಾ ಇಲ್ಲ. ಇದ ಪಕ್ಕದ ಲಕ್ಷ್ಮೇಶ್ವರಕ್ಕೆ ಡಿ ಟಿ ಹಚ್ತಾರ, ಇಪ್ಪತ್ನಾಲ್ಕು ತಾಸು ಓದಿಸ್ತಾರ. ಶಿರಹಟ್ಟಿ ಅಂದ್ಕೂಡ್ಲೆ ಇವ್ರಿಗೆ ಬ್ಯಾನ್ ಆಗೈತಿ. ಆ ಆ ಕಾರಣಕ್ಕಾಗಿ ನಾವೇನು ಇವ್ರನ್ನ ಸುಮ್ ಬಿಡುದಿಲ್ಲ, ಯಾವ ಅಧಿಕಾರಿಗೆ ಬಿಡುದಿಲ್ಲ, ಯಾವ ರಾಜಕಾರಣಿಗಳು ಬಿಡುದಿಲ್ಲ, ಹಿಂದೂ ಧರ್ಮಕ್ಕೆ ಧಕ್ಕೆ ತಂದಂತ ಯಾವ ವ್ಯಕ್ತಿನೂ ಬಿಡುದಿಲ್ಲ. ಆ ಕಾರಣಕ್ಕಾಗಿ ನಾ ಹೇಳೋದು ಇಷ್ಟ, ನಾವು ಮುಂದಿನ ದಿನದೊಳಗಿಲ್ಲೇ ನಮ್ಮ ರಾಜಣ್ಣವ್ರು ನಾವು ಮಾತಾಡ್ಕೊಂಡ್ವಿ, ಬಸನಗೌಡ ಪಾಟೀಲ್ ಯತ್ನಾಳ್, ಪ್ರಮೋದ್ ಮುತಾಲಿಕ್ ಶಿರಹಟ್ಟಿ ಪಟ್ಟಣಕ್ಕೆ ಬರ್ತಾರ, ಶಿರಹಟ್ಟಿ ಬರ್ತಾರ. ಆ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂತೀವಿ ಎಲ್ಲ.
ಜಾತಿಗಳ ಪಟ್ಟಿಯಲ್ಲಿ ಎಲ್ಲಾ ಜಾತಿಗಳ ಮುಂದೆ ಕ್ರೈಸ್ತ ಕ್ರಿಶ್ಚಿಯನ್ ಅನ್ನೋದನ್ನ ಸೇರಿಸೋದ್ರ ಮುಖಾಂತರ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿದ್ದಾರೆ ಈ ರಾಜ್ಯದ ಮುಖ್ಯಮಂತ್ರಿಗಳು. ಯಾಕಪ್ಪ ಅಂದ್ರೆ ಅವ್ರ ಹಿಂದೆ ಒಂದು ವರ್ಷದಿಂದ ಮಾತಾಡೋ ಮುಂದೆ ಹೇಳಿದ್ರು ಅವರು, ನನಗೆ ಮುಂದಿನ ಜನ್ಮ ಅಂತಿದ್ರೆ ನಾನು ಮುಸ್ಲಿಂ ಧರ್ಮದಲ್ಲಿ ಹುಟ್ಟುತ್ತೀನಿ ಅಂತ ಹೇಳಿ, ಇಸ್ಲಾಂ ಧರ್ಮದಲ್ಲಿ ಹುಟ್ಟುತ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಬಹುಶಃ ಮುಖ್ಯಮಂತ್ರಿ ಇಳೋಕ್ಕಿಂತ ಮುಂಚೆ ಅದನ್ನು ಸಾಧಿಸ್ಬಿಡೋಣ ಅಂತ ಹೇಳಿ ಮಾಡಿರುವಂತ ಒಂದು ಕೆಲಸವನ್ನ ಮಾಡ್ಯಾರ. ಆಶ್ಚರ್ಯ ಆಗಿದ್ದೇನೆಂದ್ರೆ, ಹಾಲು ಮತ ಸಮಾಜಕ್ಕೂ ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಮಾಡ್ಬೇಕಂತ ನಿರ್ಧಾರ ತಗೊಂಡಿದ್ದು ಬಹಳ ದೊಡ್ಡ ಪ್ರಮಾಣದ ನಿರ್ಧಾರ ಅದು. ಇದೇನೋ ಈ ರಾಜ್ಯದ ಮುಖ್ಯಮಂತ್ರಿ ಅಭಿವೃದ್ಧಿ ಮಾಡಿ ಹೆಸರನ್ನ ತಗೋಬೇಕಂತ ನಾವು ಅನ್ಕೋತೀವಲ್ಲ, ಆದ್ರೆ ಸ್ವಂತ ಸಮಾಜವನ್ನ ಇನ್ನೊಂದು ಕಡೆ ದಿಕ್ಕು ತಪ್ಪಿಸುವಂತ ಕಾರ್ಯ ಮಾಡ್ತಾ ಇರೋದು ಮೊದಲ ಮುಖ್ಯಮಂತ್ರಿ ಇವರು.
ಅಂತ ಮುಖ್ಯಮಂತ್ರಿ ಅದು ಒಂದೇ ಸಮಾಜಕ್ಕೆ ಮಾಡಿಲ್ಲ, ಬೇರೆ ಎಲ್ಲಾ ಸಮಾಜಕ್ಕೆ ಮಾಡ್ಯಾರ. ಆದ್ರೆ ಅವ್ರೇನ್ ಹೇಳಿದ್ರಲ್ಲ, ನಾ ಹುಟ್ಟಿದ್ರ ಅದ್ರಾಗ ಹುಡ್ತೀನಿ ಅಂತೇಳಿ, ಅದಕ್ಕೊಂದು ಬಿಟ್ಟಾರ. ಅದ್ರ ಮೇಲೆ ಪ್ರೀತಿ ಬಹಳ ಅವರಿಗೆ, ಬಹಳ ಪ್ರೀತಿ. ಕಂಡ್ ಕಂಡಲ್ಲಿ ಅದನ್ನೇ ಹೇಳ್ತಾರ ಅವರು. ಹಾಗಾಗಿ ಬಹುಶಃ ಅದನ್ನ ಯಾಕೆ ಬಿಟ್ರೋ ಗೊತ್ತಿಲ್ಲ, ಅದು ಒಂದು ಕಾಲಂ ಯಾಕೆ ಸೇರಿಸ್ಲಿಲ್ಲ ಗೊತ್ತಿಲ್ಲ. ಹಾಲು ಮತ ಮುಸ್ಲಿಂ ಅಂತ ಹೇಳಿ ಲಂಬಾಣಿಗರು ಮುಸ್ಲಿಮರಿಗೆ ಅಂತ ಯಾಕೋ ಬಿಟ್ಟಾರ. ನೋಡೋನ್ ತಡಿ, ಮುಂದಿನ ದಿನಮಾನದಲ್ಲಿ ಅದನ್ನು ಸೇರ್ಸೋಣ ಅಂತ ಪ್ಲಾನ್ ಮಾಡಿರ್ಬೇಕು. ಮೊದಲು ನಾನು ಹೋಗ್ತೀನಿ, ನಾನು ಸೇರಿದ ಮೇಲೆ ಏನ್ ಮಾಡೋಣಂದ್ರ ಆಮೇಲೆ ಎಲ್ಲರನ್ನು ಕರ್ಕೊಳ್ಳೋಣ ಅಂತೇಳಿ ವಿಚಾರ ಮಾಡಿರ್ಬೇಕಂತ ನಾ ಅನ್ಕೊಂಡಿನಿ.